ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ಇವತ್ತು ನಾವು ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಸಂಶಿ ಗ್ರಾಮ ಅಂದ್ರೆ ನಮ್ಮೂರು. ನಮ್ಮೂರೊಳಗೆ ಯಾವ ರೀತಿ ಗಣಪನ ಹಬ್ಬನ ಮಾಡ್ತಾರ, ಯಾವ ರೀತಿ ಗಣಪನ ತಗೊಂಡು ಬರ್ತಾರ, ಹೊಳ್ಳೆ ಯಾವ ರೀತಿ ಅಲಂಕಾರ ಮಾಡ್ತಾರ ಅನ್ನೋದನ್ನ ನಾ ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೇನೆ ಅಂತ. ಆದರೆ ದಯವಿಟ್ಟು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಕ್ಷಣ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ನಾನು ಮುಂದೆ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನೀವೇ ಮೊದಲು ನೋಡ್ಬೋದು. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಮನೆ ಗಣಪತಿಯನ್ನ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆ ಗಣಪತಿ ಥರ ತೋರಿಸ್ಕೊಂತ ಆಮೇಲೆ ನಮ್ಮ ಊರಲ್ಲಿರ್ತಕ್ಕಂಥ ಓಣಿ ಗಣಪನ ನಿಮ್ಗೆ ತೋರಿಸ್ತೇನೆ ಅಂತ. ಬರ್ರಿ ಹೋಗುವ. ನೋಡ್ರಿ, ಇದು ನಮ್ಮ ಮನೆ ಗಣಪತಿ. ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿ ಗಣಪತಿಯನ್ನು ಬೆಳಿಗ್ಗೆ ತೊಗೊಂಬಂದು ಇಟ್ವಿ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಸಿಂಪಲ್ಲಾಗಿ ಡೆಕೋರೇಷನನ್ನು ಮಾಡಿದ್ದೀನಿ. ಸ್ವಲ್ಪ ಜಾಗ ಅಂದರೆ ನಮ್ಮ ಜಾಗ ಸ್ವಲ್ಪ ಇತ್ತು, ಆದ ಕಾರಣಕ್ಕೋಸ್ಕರ ಈ ಥರ ಸ್ಮಾಲಾಗಿ ಡೆಕೋರೇಷನನ್ನು ಮಾಡಿದ್ದೀನಿ. ಇವಾಗ ನೋಡಿ ಇಲ್ಲಿ ಈ ಥರ ಈ ಕಡೆ ನಮ್ಮ ಮಠದ ಅಜ್ಜರು, ಎರಡೂ ಮಠ, ಬ್ರಹ್ಮಾನಂದ ಅಜ್ಜನವರ ಮಠ ಹಾಗೂ ಫಕೀರೇಶ್ವರ ಮಠ, ಅಲ್ಲಿ ತಳಗಿರ್ತಕ್ಕಂಥ ಒಂದು ಗುಣಲ್ಲಿ ಗಣಪನ ಇಟ್ಟಿರ್ತೀವಿ. ಈ ಥರ ಡೆಕೋರೇಷನ್ ಮಾಡ್ತೀವಿ. ಇನ್ನು ಮುಂದೆ ನಮ್ಮ ಮನೆ ಪಕ್ಕ ಇರುವಂಥ ಆಂಜನೇಯ ದೇವಸ್ಥಾನ, ಅಲ್ಲಿ ಹಿಂದೂ ಮಹಾಗಣಪತಿಯನ್ನು ಇಡ್ತಾರೆ. ನೋಡೋಣಂತ ಬರ್ರಿ. ಇದ ನೋಡ್ರಿ ನಮ್ಮೂರ ದೊಡ್ಡ ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ಈ ದೇವಸ್ಥಾನದೊಳಗ ಹಿಂದೂ ಮಹಾಗಣಪತಿಯನ್ನ ಇಡ್ತಾರೆ. ಈಗ ಇಡಾಕತ್ತು ಮೂರು ವರ್ಷ ಆಯ್ತು, ಇದ ಮೂರನೇ ವರ್ಷ. ಇಲ್ಲಿದೆ ನೋಡ್ರಿ, ಇದು ಸಣ್ಣ ಗಣಪತಿ. ಇನ್ನ ಇಲ್ಲೇ ಮುಂದ್ಗಡೆ ಇರತಕ್ಕಂತಹ ಆ ಜಾಗದೊಳಗ ಇಲ್ಲಿ ದೊಡ್ಡ ಗಣಪತಿಯನ್ನ ಇಡ್ತಾರ, ಅದ್ರ ತಳಗ ಸಣ್ಣ ಗಣಪತಿಯನ್ನ ಇಡ್ತಾರ. ಇದ ಈ ಗಣಪತಿಯನ್ನ ಯಾವ ತರ ಅಲಂಕಾರನ ಮಾಡಿದ್ರ, ಎಲ್ಲ ಪೂಜೆನೂ ಮಾಡಿದ್ರ. ಇಲ್ಲಿ ನೋಡ್ರಿ, ಡೆಕೋರೇಷನ್ ಮಾತ್ರ ಬೆಂಕಿ ಆಗೈತ್ರಿ, ಮಸ್ತ್ ಆಗೈತಿ. ಗಣಪ ಮಾತ್ರ ಗಿಚ್ಚೈತ್ರಿ, ಭಾಳ ಚಂದ ಐತಿ ಗಣಪ. ಇಲ್ಲಿ ನೋಡ್ರಿ, ಸಣ್ಣ ಗಣಪ ಹೆಂಗೈತಿ, ದೊಡ್ಡ ಗಣಪನು ಭಾಳ ಚಂದ ಐತಿ. ಇನ್ನೊಂದು ವಿಚಾರ, ಇದು ಭಾಳ ಇಂಪಾರ್ಟೆಂಟ್ ರೀ. ಏನಪ್ಪಾ ಅಂತಂದ್ರೆ, ನಾವು ಆಲ್ಮೋಸ್ಟ್ ಅಲ್ಲಿ ಗಣಪತಿ ಇಡೋದನ್ನ ನೋಡ್ತೀವಿ ಭಾಳ ಅಂದ್ರೆ ಹಿಂದೂ ಧರ್ಮದೊಳಗೆ ಅಷ್ಟೇ ಇಡ್ತಾರ. ಆದ್ರೆ ಸಂಶಿ ಒಳಗ ಮುಸಲ್ಮಾನರು ಕೂಡ ಇಡ್ತಾರ್ರಿ ಗಣಪನ. ಆ ಹೆಂಗ, ಎದಕ್ ಕಾರಣ ಏನು ಅಂತಂದು ಈ ವಿಡಿಯೋದಾಗ ನಾನು ನಿಮ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಿ ಅಂತ. ಆದ್ರೆ ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ಯಾಕೆ ಇಡ್ತಾರ, ಎದ್ರ ಸಂಬಂಧ ಇಡ್ತಾರ. ಅವರು ಮುಸಲ್ಮಾನರು ಕೂಡ ಹೌದು, ಆದ್ರೆ ಅವರು ಮುಸಲ್ಮಾನರ ದೇವರು ಮಾತ್ರ ಪೂಜಿಸೋದಿಲ್ಲ, ಹಿಂದೂ ಧರ್ಮದ ದೇವರುಗಳನ್ನು ಪೂಜಿಸ್ತಾರ. ಯಾವುದೇ ಜಾತಿ ಭೇದ ಧರ್ಮ ಅನ್ನದ ಎಲ್ಲರೂ ಒಕ್ಕೂಟ ಕೂಡಿ ಮಾಡುವಂಥ ಹಬ್ಬ ಅದೇ ಗಣಪತಿ ಹಬ್ಬ. ಬರ್ರಿ, ಅವ್ರಿವತ್ತು ಭೇಟಿ ಆಗೋಣಂತ, ಅವ್ರ ಜೊತೆ ಮಾತಾಡೋಣಂತ, ಅವ್ರು ಏನು ಹೇಳ್ತಾರ ಅನ್ನೋದನ್ನ ತಿಳ್ಕೊಳ್ಳೋಣಂತ ಬರ್ರಿ. ಇದ ನೋಡ್ರಿ ಮುಸಲ್ಮಾನರ ಮನೆಯಲ್ಲಿರ್ತಕ್ಕಂತಹ ಗಣಪ. ಬರ್ರಿ ಮಾತಾಡೋಣಂತ ಅವ್ರ ಜೊತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನ್ವರ್ ಸಾಬ್ ಬಾಬು ಸಾಬ್ ನದಾಫ್ ಅಂತ. ನಮ್ಮೂರು ಸಂಶಿ. ನಾವು ಪ್ರತಿ ವರ್ಷನೂ ಕೂಡ ಗಣಪತಿಯನ್ನ ಕೂರಿಸ್ತಾ ಇದ್ದೀವಿ. ಅಂದ್ರೆ ಈ ಒಂದ್ ಐದು ವರ್ಷದ ಹಿಂದೆ ನಮ್ಮ ಮನೆ ಮುಂದೆ ಯಾರೋ ತಂದು ಆ ಗಣಪತಿ ಹಬ್ಬದ ದಿನ ಒಂದು ಗಣಪತಿ ಮೂರ್ತಿಯನ್ನ ತಂದು ಮನೆ ಮುಂದೆ ಇಟ್ಟು ಹೋಗ್ಬಿಟ್ಟಿದ್ರು. ಸೊ ಅವತ್ತಿಂದ ಅದು ಅವನಾಗ್ಲಿ ಮನೆಗ್ ಬಂದಿದ್ದಾನೆ ಅಂದ್ಮೇಲೆ ನಮಗೂ ಕಳ್ಸಕ್ ಮನ್ಸಾಗ್ಲಿಲ್ಲ. ಅವಾಗಿಂದ ನಾವು ಗಣಪತಿನ ಇಟ್ಕೊಂಡು ಪೂಜೆ ಮಾಡ್ತಾ ಬರ್ತಾ ಇದ್ವಿ ಪ್ರತಿ ವರ್ಷನೂ. ಪ್ರತಿ ವರ್ಷ ಐದ್ ದಿನ ನಾವು ಗಣಪತಿಯನ್ನ ಇಡ್ತೀವಿ. ಆ, ಈಗ ಇಡಕ್ ಸ್ಟಾರ್ಟ್ ಆಗಿದ್ದು ಐದನೇ ವರ್ಷ ಇವಾಗ. ಐದು ವರ್ಷ ಹಾ ಸ್ಟಾರ್ಟ್ ಆಗಿದ್ದು ಐದನೇ ವರ್ಷ. ಒಂದೇನಪ್ಪಾ ಅಂದ್ರೆ ದೇವರೊಬ್ಬ ನಾಮ ಹಲವು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಮನೇಲಿದೆ ನೋಡಿ. ಮೇಲ್ಗಡೆ ನೋಡಿ, ಇಲ್ಲಿ ಇಲ್ಲಿ ಮುಸಲ್ಮಾನ್ ದೇವರಿದೆ, ಅಂದ್ರೆ ನಮ್ ಧರ್ಮದ್ದು. ಇಲ್ಲಿದೆ ನೋಡಿ, ಇದು ಹಿಂದೂ ದೇವರು, ಇದು ನಮ್ ಧರ್ಮದ್ದೇ. ಎಲ್ಲಾನು ಒಂದೇ, ಭಾರತ ಒಂದು, ಭಾವೈಕ್ಯತೆನೂ ಒಂದೇ ಇಲ್ಲಿ. ಹಿಂಗಾಗಿ ನಾವು ಯಾವುದೇ ಧರ್ಮ ಆಚಾರ ವಿಚಾರ ಯಾವುದಕ್ಕೂ ಕೂಡ ಎಡೆಗೂಡದೆ ಆ, ಎಲ್ಲ ಧರ್ಮನೂ ನಮ್ದೇ ಅಂತ ನಾವು ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಅದೇ ಒಂದು ಇದೇ ಉದಾಹರಣೆ ನಿಮ್ಗೆ ಅದು ಹೇಳ್ಬೇಕಂತ ಅಷ್ಟೇ.
ಎಲ್ಲ ಮಗು
ಹಾ, ಎಲ್ಲಮ್ಮನೂ ಇದೆ ನಮ್ಮ ಮನೇಲಿ. ಪ್ರತಿ ವರ್ಷನೂ ಎಲ್ಲಮ್ಮಗೆ ಪಡ್ಲೆ ಪಲ್ಲಿಗೆ ತುಂಬಿಸ್ತೀವಿ ನಾವು. ಅದು ಕಂಪಲ್ಸರಿ ಮಾಡ್ಕೊಂಡ್ ಬರ್ಲೇಬೇಕು ನಾವು, <laughs> ಬಿಟ್ಟಿಲ್ಲ ಅದು.
ನೋಡಿದ್ರಲ್ಲ, ಇದ್ರಾಗ ನಿಮ್ಗೆ ಏನು ಅರ್ಥ ಆಯ್ತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಬರ್ರಿ, ಮತ್ತೆ ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ. ಇಲ್ಲಿ ನೋಡ್ರಿ, ಸಂಶಿಕ ಮಹಾರಾಜ ಹಾಗೂ ಸಂಶಿಕ ರಾಜ ಗಣಪ ಅಪೋಸಿಟ್ ಆಗಿ ಬಂದ್ಬಿಟ್ಟು ಇಲ್ಲಿ ನೋಡ್ರಿ. ಎಲ್ಲರೂ ಸೌಂಡ್ ಹಚ್ಕೊಂಡು ಕುಣ್ಯಾಕತ್ತಿದ್ರು, ಭಾಳ ಜನನೂ ಕುಡಿದ್ರಿ. ಇನ್ನು ಯಾವ್ಯಾವ ಓಣಿ ಗಣಪಪ್ಪ ಅಂತಂದ್ರೆ, ಇದು ಸಂಶಿಕ ಮಹಾರಾಜ ಅಂತಂದ್ರೆ ಗರಡಿ ಮನೆಯ ಗಣಪತಿ. ಇನ್ನು ಸಂಶಿಕ ರಾಜ ಅಂತಂದ್ರೆ ಗೌಡ್ರೋಣಿಯ ಗಣಪತಿ. ಬರ್ರಿ, ಮತ್ತು ಮುಂದಿನ ಗಣಪನ ನೋಡಕ್ಕೆ ಹೋಗೋಣಂತ. ಇನ್ನು ಇದು ಯಾವ ಗಣಪತಿಪ್ಪ ಅಂತಂದ್ರೆ ಶಿವರ್ಗಟ್ಟಿ ಗಣಪತಿ ರೀ ಇದು. ಇದು ಭಾಳ ಚಂದ ಐತ್ರಿ ನೋಡ್ರಿ. ಎಂತೆಂಥ ದೊಡ್ಡ ದೊಡ್ಡ ಗಣಪ ಬಂದವು ನಮ್ಮ ಊರಿಗೆ, ಭಾಳ ಖುಷಿ ಆಗಾಕತ್ತೈತ್ರಿ ಇವತ್ತು. ಬರ್ರಿ, ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ. ಇದು ಸಿದ್ದೇಶ್ವರ ಪ್ಲಾಟಿನ ಗಣಪರಿ ಇಲ್ಲಿದೆ ನೋಡ್ರಿ. ಇದು ಭಾಳ ಚಂದ ಐತ್ರಿ ಗಣಪ. ಹುಡುಗರೆಲ್ಲ ಕೂಡ್ಕೊಂಡು ಕುಣ್ಕೊಂತ ನೋಡ್ರಿ ಗಣಪ ಎಂಥ ಚಂದ ಅದವು. ದೊಡ್ಡ ದೊಡ್ಡ ಗಣಪ ಅಂತಂದ್ರೆ ಈ ಸಲ. ಬರ್ರಿ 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 ಬರ್ರಿ, ಮತ್ತೆ ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ ಬರ್ರಿ. ಇನ್ನು ಇದು ಯಾವ ಗಣಪಪ್ಪ ಅಂತಂದ್ರೆ ಶರೀಫಜ್ಜನ ಮಠದ ಗಣಪ ರೀ. ಬಸ್ ಸ್ಟ್ಯಾಂಡ್ ಅಂತಲ್ಲೇ, ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಅಂತಲೇ ಇರುವಂಥ ಈ ಗಣಪತಿ ಭಾಳ ಚಂದ ಐತ್ರಿ. ಆದ್ರೆ ಗಣಪ ಹಿಂದಿತ್ತು, ದೊಡ್ಡ ಗಣಪ, ಸಣ್ಣ ಗಣಪ ಮುಂದಿತ್ತು, ಅದಕ್ಕೆ ಕ್ಲಿಯರ್ ಆಗಿ ಕಾಣಲಿಲ್ಲ, ಸಾರಿ. ಬರ್ರಿ, ಮತ್ತೆ ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ.
ಈ ಗಣಪ ಯಾವ್ದಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಗರದ ಗಣಪತಿ ರೀ ಇದು. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಗಣಪ, ನನಗಂತೂ ಭಾಳ ಇಷ್ಟ ಆಯ್ತು ರೀ ಈ ಗಣಪ ಅಂತೂ. ಬರ್ರಿ ಬರ್ರಿ, ಮತ್ತು ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ, ಲೇಟ್ ಆಕತಿ. ಇನ್ನು ಇದು ಯಾವ ಗಣಪತಿಪ್ಪ ಅಂತಂದ್ರೆ ಚಾಕ್ಲೆಬಿ ರೋಡ್ ಹತ್ರ ಇರುವಂಥ ಅಯ್ಯಪ್ಪ ಸ್ವಾಮಿ ಗುಡಿ ಮುಂದೆ ಇಟ್ಟಿರ್ತಾರೆ ರೀ, ಸಣ್ಣ ಹುಡುಗರು ಇಟ್ಟಿರ್ತಕ್ಕಂತಹ ಗಣಪತಿ ನೋಡ್ರಿ. ಸಣ್ಣ ವಯಸ್ಸೊಳಗೆ ಈ ಥರ ಮಾಡತ್ತಾರ. ಹಾಗೆ ಸುಮ್ಮನೆ ಬಸ್ ಸ್ಟ್ಯಾಂಡ್ ಹತ್ರ ಬಂದೆ. ಬಸ್ ಸ್ಟ್ಯಾಂಡ್ ಹತ್ರ ಬಂದಾಗ ಇದು ನೋಡ್ರಿ ಗಣಪತಿ ಭಾರಿ ಚಂದ ಐತಿ. ಇದು ಯಾವ ಊರು ಗಣಪತಿಪ್ಪ ಅಂತಂದ್ರೆ ಎರೆಬುದಿಯಾಳ ಗ್ರಾಮದ ಗಣಪತಿ ಅಂತಂತ್ರಿ. ನನಗೂ ಯಾರೋ ಹೇಳಿದ್ದು ನೋಡ್ರಿ ಅಂತ ಚಂದ ಐತಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಕರಿಸಿದ್ದೇಶ್ವರನ ದೇವಸ್ಥಾನದಲ್ಲಿ ಶ್ರೀ ಕರಿಸಿದ್ದೇಶ್ವರ ಯುವಕ ಮಂಡಲದವರು ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕನಕದಾಸ ಎಲ್ಲ ಸಂಘದ ಯುವಕ ಹುಡುಗರು ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಈ ಕರಿಸಿದ್ದೇಶ್ವರನ ದೇವಸ್ಥಾನದಲ್ಲಿ ಗಣಪತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ, ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ರೈತರಿಗೆ ಒಳ್ಳೆಯ ಮಳೆ ಬೆಳೆಯನ್ನು ಕೊಡು ಕೊಡುವ ವಿಚಾರವನ್ನು ಮಾಡಲಿ ಅಂತೇಳಿ ಆ ಗಣೇಶನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೋ ಫಲಸಾರಭಕ್ಷಿತಂ ಓಂ ಶೋಕ ವಿನಾಶ ಕಾರಣಂ ನಮೋ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಬ್ರಹ್ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ.
ಇನ್ನು ಇದು ಎಲ್ಲಿ ಗಣಪತಿಪ್ಪ ಅಂತಂದ್ರೆ ಸಿದ್ಧಾರೂಢ ಅಜ್ಜನವರ ಮಠದಲ್ಲಿ ಇರುವಂಥ ಗಣಪತಿ ರೀ. ನೋಡ್ರಿ ಎಂಥ ಚಂದ ಐತಿ ಗಣಪತಿ. ಇವಾಗ ನೆಕ್ಸ್ಟ್ ಮುಂದೆ ನೋಡೋಣಂತ ಬರ್ರಿ ಲಗುನ. ಇಲ್ಲಿ ನೋಡ್ರಿ ಡ್ರಮ್ ಸೆಟ್ ಬಾರಿಸ್ಕೊಂತ ಗಣಪನ ಸಣ್ಣ ಹುಡುಗರು ತಗೊಂಡ್ ಬರಾತಿದ್ರು, ದೊಡ್ಡವರು ಇದ್ರು. ಎಂಥ ಚಂದ ಐತ್ರಿ ಗಣಪ. ಈ ಗಣಪನ ಹೆಸರು ಏನಪ್ಪ ಅಂತಂತಂದ್ರ ಗುಡ್ಡದ ಪ್ಲಾಟಿನ ಚಕ್ರವರ್ತಿ ಗಣಪತಿ ಅಂತ ಅಂದ್ಬಿಟ್ರಿ. ಭಾಳ ಚಂದ ಐತ್ರಿ ಗಣಪತಿ. ಮುಂದೆ ಬರ್ರಿ, ಮತ್ತು ಮುಂದಿನ ಗಣಪ ನೋಡಕ್ಕೆ ಹೋಗೋಣಂತ, ಲೇಟ್ ಆಕತಿ. ಇದ ನೋಡ್ರಿ, ನಿಮ್ಗೆ ಆಗಲಕ್ಕೆ ಕ್ಲಿಯರ್ ಆಗಿ ಕಾಣಿಲ್ಲ ಅನ್ಸುತ್ತೆ. ಇದ ಸಿದ್ಧಾರೂಢ ಅಜ್ಜನವರ ಮಠದ ಗಣಪತಿ ರೀ. ಇದು ಭಾಳ ಚಂದ ಐತ್ರಿ ಗಣಪತಿ ನೋಡ್ರಿಲ್ಲ. ಮತ್ತು ಮುಂದೆ ಹೋಗೋಣಂತ ಬರ್ರಿ.
ಗಣಪತಿ ಬಪ್ಪ ಬಪ್ಪ ಗಣಪತಿ ಬಪ್ಪ.
ಇದ ನೋಡ್ರಿ ಕರಿಸಿದ್ದೇಶ್ವರ ದೇವಸ್ಥಾನದ ಗಣಪತಿ. ಭಾಳ ದೊಡ್ಡದೈತ್ರಿ ಗಣಪತಿ, ಚಂದನೂ ಐತಿ. ಅಲ್ಲದ ನೋಡ್ರಿ ಶಿವಾನಂದ ಅಜ್ಜನವ್ರದ್ದು ಅವರ ಏರಿಯಾದ ಗಣಪತಿ ಇದು. ಆಗಲಕ್ಕ ನೀವು ಸಂಶಿಕ ರಾಜ ಗಣಪನ ಕರೆಕ್ಟಾಗಿ ನೋಡಲಿಲ್ಲ ಅನ್ಸತ್ತ, ಅದಕ್ಕೋಸ್ಕರ ಮತ್ತೆ ರಾತ್ರಿ ಹೋಗಿ ವಿಡಿಯೋ ಮಾಡೇನ್ರಿ ನೋಡ್ರಿ ಇಲ್ಲೇ. ಇದ ಸಂಶಿಕ ರಾಜ Ganapati, king of the king Sanshi. ಎಂಥ ಚಂದ ಐತಲ್ರಿ ಗಣಪತಿ. ಈ ಎಲ್ಲರೂ ಬಂದು ಆ ಗಣಪತಿ ಅಂತಲ್ಲಿ ನಿಂತ್ಕೊಂಡು ಸೆಲ್ಫಿಯನ್ನು ತಕ್ಕೊಳ್ತಾ ಇದ್ರು. ಹಾಗೆ ನಾವು ಒಂದೆರಡು ಸೆಲ್ಫಿಯನ್ನು ತಕ್ಕೊಂಡ್ವಿ. ಭಾಳ ಚಂದ ಐತ್ರಿ ಗಣಪತಿ, ದೊಡ್ಡ ಗಣಪತಿ, ನಮ್ಮೂರಿನ ರಾಜ ಇದು ಗಣಪತಿ. ಹಾಗೆ ಮತ್ತು ಮುಂದೆ ಹೋಗೋಣಂತ ಬರ್ರಿ ಇಲ್ಲಿ, ಮತ್ತೆ ಲೇಟ್ ಆಕತಿ.
ಈ ಗಣಪತಿ ಎಲ್ಲಿದಪ್ಪ ಅಂತಂದ್ರೆ ಫಕ್ಕೀರೇಶ್ವರ ಮಠದ ಹತ್ರ ಇರುವಂಥ ಬಸವೇಶ್ವರ ದೇವಸ್ಥಾನ ಒಳಗಿಟ್ಟಿರ್ತಕ್ಕಂತಹ ಗಣಪತಿ ರೀ. ಭಾಳ ಚಂದ ಐತ್ರಿ ಇದು ಗಣಪತಿ. ಬರ್ರಿ ಮತ್ತೆ ಮುಂದೆ ಹೋಗೋಣಂತ. ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ ರೀ. ಎಷ್ಟರು ಬಂದಿದ್ರು ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ನೋಡ್ರಿ, ಇಲ್ಲಿ ಎಲ್ಲ ಫೋಟೋ ತೆಗೆಸ್ಕೊಂಡು. ಆಮ್ಯಾಗ ನೋಡ್ರಿ ನನ್ನ ಬಿಟ್ಟು ಹೋಗ್ಬಿಟ್ರು. ಎಂಥ ದೋಸ್ತರು ರೀ ಅವರು. ನಾವು ಇವಾಗ ಏನು ಫೋಟೋ ತಗೊಳಕತ್ತಿದ್ವಲ್ಲ ಆ ಗಣಪತಿ ರೀ. ಆಗಲಕ್ಕ ಕರೆಕ್ಟಾಗಿ ಕಾಣಿಲ್ಲ ಅನ್ಸತ್ತೆ, ಅದಕ್ಕೆ ಮತ್ತೆ ಹೊಳ್ಳಿ ಹೊಸ್ದಾಗಿ ಈಗ ವಿಡಿಯೋ ಮಾಡತ್ತೀನಿ ನೋಡ್ರಿ. ಇದ ಗಣಪತಿ, ಇದು ಮಾರ್ಕೆಟ್ ರೋಡಿನ ಗಣಪತಿ ರೀ. ಎಂಥ ಚಂದ ಐತ್ರಿ ನೋಡ್ರಿ ಇಲ್ಲಿ ತೆಂಗಿನಕಾಯಿ ಚಿಪ್ ಒಳಗೆ. ಸಂಶಿಕಾ ಸಾಮ್ರಾಟ್ ಗೆಳೆಯರ ಬಳಗ. ನೋಡಿದ್ರಲ್ಲ ನಮ್ಮೂರಿನ ಗಣಪತಿ ಯಾವ್ಯಾವ ಇದ್ವು ಅಂತಂದು ನಿಮಗೆ ಇಷ್ಟು ತೋರಿಸಿದೆ ನಾನು. ಆದ್ರೆ ಯಾವುದಾದ್ರೂ ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಯಾವಾಗಾದರೂ ವಿಡಿಯೋ ಮಾಡಿದರೆ ಮುಂದಿನ ಸಲ ಪಕ್ಕಾ ನಿಮ್ಮ ಗಣಪತಿನ ಹಾಕ್ತೀನಂತ. ಬಟ್ ನನ್ನ ಪ್ರಕಾರ ಯಾವ ಮಿಸ್ ಆಗಿಲ್ಲ ಅಂತ ಅನ್ಕೊತೀನಿ. ಬಟ್ ಏನಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ರೀ. ಆದರೆ ದಯವಿಟ್ಟು ಏನಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈಗಾರ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ, ಬಡ ಕಲಾವಿದರಿಗೆ ಬೆಳೆಸ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮ್ಯಾಗಿದ್ರೆ ಮುಂದೊಂದು ದಿನ ನಾವು ಬೆಳಿತೀವಿ ರೀ. ನಮಸ್ಕಾರ ರೀ.